ಶಂಯೋರ್ಭಿಸ್ರವಂತು ನಃ ಭದ್ರನ್ನೋ ಅಭಿವಾತ ಯಮುನಾಃ ಮರುತಾಮೋಜಸೇ ಸ್ವಾಹಾ.
ನಡೆಯತಕ್ಕಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಮಂತ್ರಣ ಪತ್ರಿಕೆಯನ್ನು ಇವತ್ತು ಶುಭ ಮುಹೂರ್ತದಲ್ಲಿ ಬಿಡುಗಡೆ ಮಾಡಲಿಕ್ಕೆ ನಿಶ್ಚಯ ಮಾಡಿದ್ದೇವೆ. ನಡೆಯತಕ್ಕಂತಹ ಎಲ್ಲ ಕಾರ್ಯಗಳನ್ನು ಮಹಾಗಣಪತಿ ಅನಂತೇಶ್ವರ ದೇವರು, ಸೀಮೆಯಲ್ಲಿ ಇರತಕ್ಕಂತಹ ದೇವತೆಗಳು, ಮಾಯಿಪ್ಪಾಡಿ ರಾಜರಾಜೇಶ್ವರಿಯು ಕೂಡ ಅನುಗ್ರಹಿಸಿ ಉತ್ತರೋತ್ತರ ಶ್ರೇಯಸ್ಸು ಬಹಳ ವಿಜೃಂಭಣೆಯಿಂದ ನಡೆಸಿಕೊಟ್ಟು ಸಮಸ್ತ ಭಕ್ತ ಬಾಂಧವರಿಗೆ ಸ್ವಾಮಿಯ ಅನುಗ್ರಹವು ಪ್ರಾಪ್ತಿಯಾಗುವಂತೆ ಮಾಡಿಕೊಳ್ಳುವಂತಹ ಪ್ರಾರ್ಥನೆ. ಕ್ಷೇಮ ದೇವಹಿತಂ ಯದಾಯುಃ ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಕ್ಷಾರ್ತೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಸರ್ವೇ ಜನಾಃ ಸುಖಿನೋ ಭವಂತು.
ಅತ್ಯಂತ ಬಾಲಂ ಅತಸೀ ಕುಸುಮ ಪ್ರಕಾಶಂ ದಿಗ್ವಾಸರಂ ಕನಕಭೂಷಣ ಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಾಕ್ಷಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಮಧೂರು ಬ್ರಹ್ಮಕಲಶೋತ್ಸವ ಅನ್ನೋದು ನಮ್ಮ ಸೀಮೆಯ ಹಬ್ಬ, ನಮ್ಮ ಊರಿನ ಹಬ್ಬ ಅದು.
ಜಿಲ್ಲೆಯಿಂದ ಜಿಲ್ಲೆಯ ಹೊರತಾಗಿ, ರಾಜ್ಯದ ಹೊರತಾಗಿ ಬಹಳಷ್ಟು ಭಕ್ತರನ್ನು ಹೊಂದಿಕೊಂಡಂತಹ ಒಂದು ಕ್ಷೇತ್ರ ಮಧೂರು ಕ್ಷೇತ್ರ. ಯಾವುದೇ ರೀತಿಯ ಮನೆಯಲ್ಲಿ ಶುಭ ಸಮಾರಂಭಗಳಿರಲಿ ಅಥವಾ ಇನ್ಯಾವುದೇ ರೀತಿಯ ಅಪೇಕ್ಷೆಗಳಿರಲಿ, ಮೊದಲಾಗಿ ಮಧೂರಿನ ಸಿದ್ಧಿವಿನಾಯಕನಿಗೆ ಒಂದು ಸೇವೆಯನ್ನು ಅಥವಾ ಒಂದು ಹರಕೆಯನ್ನು ಹೇಳಿಕೊಳ್ಳುವುದು ಸಾಧಾರಣವಾಗಿ ಇರುವಂತಹ ಒಂದು ಸಂಪ್ರದಾಯ. ಹಾಗಿರುವಾಗ ಅಂತಹ ಎಲ್ಲರೂ ನಂಬಿದಂತಹ ಒಂದು ಕ್ಷೇತ್ರ ಇವತ್ತು ಬಹಳಷ್ಟು ಸುಂದರವಾಗಿ ಅದು ನಿರ್ಮಾಣಗೊಂಡು ವಿಜೃಂಭಣೆಯಿಂದ ಇವತ್ತು ಬ್ರಹ್ಮಕಲಶೋತ್ಸವಾದಿ ಕಾರ್ಯಕ್ರಮಗಳನ್ನು ಕಾಣ್ತಾ ಇರುವುದು ನಮಗೆಲ್ಲ ಅದೊಂದು ಹೆಮ್ಮೆಯ ಮತ್ತು ಸಂತೋಷದ ಒಂದು ಸಂಗತಿ. ಹಾಗಿರುವಾಗ ಸರ್ವೇ ಸಾಧಾರಣವಾಗಿ ಎಲ್ಲಿ ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳು ನಡೆಯಲಿ ಅಥವಾ ಊರ ಜಾತ್ರೋತ್ಸವಗಳು ನಡೆಯಲಿ, ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವತ್ತೂ ಅದು ಆ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸ್ತವೆ. ಕೆಲವೊಮ್ಮೆ ಕೆಲವರಿಗೆ ಅದರ ಬಗ್ಗೆ ಒಂದು ಒಂಥರ ಒಂದು ಮೂಗು ಮುರಿಯುವ ಒಂದು ಅಭ್ಯಾಸ ಇದೆ. ದೇವಸ್ಥಾನಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಾಗಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲ ಅನ್ನೋದಾಗಿ. ಆದರೆ ನಾವು ಏನು ನಮ್ಮ ಇವತ್ತಿನ ಭಾರತದ ಶ್ರೀಮಂತ ಸಂಸ್ಕೃತಿ ಎನ್ನುವುದು ಧಾರ್ಮಿಕತೆ ಮತ್ತು ನಮ್ಮ ಸಾಂಸ್ಕೃತಿಕ ಕಲೆಗಳಿಂದ ತುಂಬಿಕೊಂಡಂಥ ಒಂದು ಸಂಸ್ಕೃತಿ. ಹಾಗಿರುವಾಗ ಒಂದು ದೇವಾಲಯದಲ್ಲಿ ಬ್ರಹ್ಮಕಲಶೋತ್ಸವಾದಿ ಕಾರ್ಯಕ್ರಮಗಳು ನಡೆಯುವಾಗ ಅದರಲ್ಲಿ ಮುಖ್ಯವಾಗಿ ಅಲ್ಲಿ ಸಾನ್ನಿಧ್ಯವನ್ನು ತುಂಬಿದ್ದು ಅಲ್ಲಿ ನಡೆಯುವಂತಹ ಧಾರ್ಮಿಕ ಕಾರ್ಯಕ್ರಮಗಳು, ಅದರೊಂದಿಗೆ ಈ ರೀತಿಯ ಕಲಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನಾದಿ ಕಾರ್ಯಕ್ರಮಗಳು ಕೂಡ ಆ ಸಾನ್ನಿಧ್ಯವನ್ನು ಹೆಚ್ಚಿಸಲಿಕ್ಕೆ ಒಂದು ಕಾರಣ ಆಗ್ತದೆ. ಯಾಕಂದರೆ ನಾವು ಏನು ದೇವಸ್ಥಾನಗಳಲ್ಲಿ ಹಮ್ಮಿಕೊಳ್ಳುವಂತಹ ಕಲಾ ಕಾರ್ಯಕ್ರಮಗಳಿವೆ, ಅದು ನಾವು ಕ್ಷೇತ್ರ ಕಲೆಗಳು ಅನ್ನೋದಾಗಿ ಪರಿಣಗ ಪರಿಗಣಿಸಲ್ಪಟ್ಟಂತಹ ಕಲೆಗಳು. ಸಂಗೀತ ಇರ್ಬೋದು, ಭರತನಾಟ್ಯ ಇರ್ಬೋದು, ಯಕ್ಷಗಾನ ಇರ್ಬೋದು, ಹರಿಕತೆ ಇರ್ಬೋದು, ಕಥಕ್ಕಳಿ ಇರ್ಬೋದು, ಇನ್ಯಾವುದ ಇನ್ಯಾವುದೇ ರೀತಿಯ ಯಕ್ಷಗಾನ ಕಲಾ ಪ್ರಾಕಾರಗಳಿರ್ಬೋದು, ಇವೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಿಂದ ದೇವರನ್ನು ಸ್ತುತಿಸುವಂತಹ ಒಂದು ಕಾರ್ಯವನ್ನು ಮಾಡ್ತದೆ. ದೇವರ ಮಹಿಮೆಯನ್ನು ಕೊಂಡಾಡುವುದು, ಕೆಲವೊಮ್ಮೆ ಆ ದೇವಳದ ಐತಿಹ್ಯವನ್ನು ಕೊಂಡಾಡುವುದು, ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯಾದಂತಹ ದೇವರ ಸಂಬಂಧವಾದಂತಹ ಮುಖ್ಯವಾದಂತಹ ಅಂಶಗಳನ್ನು ಇಟ್ಟುಕೊಂಡು ಎಲ್ಲ ಕಲಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಮ್ಮ ದೇವಸ್ಥಾನಗಳಲ್ಲಿ ಅದು ಪ್ರದರ್ಶನಗೊಳ್ಳುತ್ತದೆ. ಹಾಗಿರುವಾಗ ಒಂದು ಬ್ರಹ್ಮಕಲಶ ಅಥವಾ ಒಂದು ದೇವಾಲಯದ ಇನ್ಯಾವುದೇ ರೀತಿಯ ಪರ್ವ ಕಾರ್ಯಕ್ರಮಗಳು ನಡೆಯುವಾಗ ಅದರಲ್ಲಿ ಇವತ್ತು ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅನಿವಾರ್ಯವಾಗಿ ನಾವು ಕಾಣ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಈ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಕಲಶ ಹಾಗೂ ಈ ಮೂಡಪ್ಪ ಸೇವೆಯ ಸಂದರ್ಭದಲ್ಲಿ ಈಗಾಗಲೇ ಇವರು ಹೇಳಿದ ಸುಮಾರು ಮುನ್ನೂರರಿಂದ ನಾನ್ನೂರವರೆಗೆ ಕಾರ್ಯಕ್ರಮಗಳು ನಡೀತಾ ಇವೆ ಅನ್ನೋದಾಗಿ. ಎಲ್ಲರೂ ಕೂಡ ಸೇವಾ ಮನೋಭಾವದಿಂದ ಆ ದೇವರ ಅನುಗ್ರಹಕ್ಕಾಗಿ ತಮ್ಮಿಂದ ಆದ ಸೇವೆಯನ್ನು ಈ ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ನೀಡ್ತಾ ಇದ್ದಾರೆ.
ನೀಡುವಂತಹ ಎಲ್ಲ ಕಲಾವಿದ ಬಂಧುಗಳಿಗೆ ಈ ಸಂದರ್ಭದಲ್ಲಿ ದೇವರ ಅನುಗ್ರಹವನ್ನು ಕಾಂಕ್ಷಿಸ್ತಾ ಎಲ್ಲ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಲಿ, ತದ್ವಾರ ಆ ಮುಖೇನ ದೇವರ ಅನುಗ್ರಹ ಅವರಿಗೆ ಪ್ರಾಪ್ತಿಯಾಗಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ಈ ತಿಂಗಳ ಕೊನೆಯಲ್ಲಿ ಪ್ರಾರಂಭವಾಗುವಂತಹ ಇದರ ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳು ನಿರ್ವಿಘ್ನವಾಗಿ ನಿರಾತಂಕವಾಗಿ ಆ ಮದನಂತೇಶ್ವರ ಮಹಾಗಣಪತಿಯ ಅನುಗ್ರಹದಿಂದಲೂ ಆಗಲಿ, ಬರುವಂಥ ಎಲ್ಲ ಭಕ್ತರಿಗೆ ದೇವರು ಅನುಗ್ರಹವನ್ನು ಉಂಟು ಮಾಡಲಿ ಅನ್ನೋದಾಗಿ ಮತ್ತೊಮ್ಮೆ ದೇವರಲ್ಲಿ ಪ್ರಾರ್ಥಿಸ್ತಾ, ವೇದಿಕೆಯಲ್ಲಿ ಆತ್ಮೀಯರಂತಹ ಮಾನಿಲ ಶ್ರೀಗಳು ಉಪಸ್ಥಿತರಿದ್ದಾರೆ, ಸಮಿತಿಯ ಭಾರವಾಹಿಗಳು, ದೇವಸ್ಥಾನದ ಮುಖ್ಯ ಅರ್ಚಕರು, ಅಂತೆಯೇ ಪವಿತ್ರ ಪಾಣಿಗಳು, ಎಲ್ಲ ಕಾರ್ಯಕಾರ್ಯ ಕಾರ್ಯಕಾರಿ ಸಮಿತಿಯ ಬಂಧುಗಳು, ಭಕ್ತ ಬಂಧುಗಳು, ಪತ್ರಕರ್ತ ಬಂಧುಗಳು ಎಲ್ಲರೂ ಇಲ್ಲಿ ಬಂದು ಉಪಸ್ಥಿತರಿದ್ದೀರಾ. ನಿಮಗೆಲ್ಲರಿಗೂ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಸ್ಥಳದಲ್ಲಿ ನೆಲೆಯಾದಂತಹ ಮದನಂತೇಶ್ವರ ಮಹಾಗಣಪತಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಇವತ್ತು ಮದ್ದೂರು ಮದನಂತೇಶ್ವರ ಸಿದ್ಧಿವಿನಾಯಕನ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವದ ಸಂಭ್ರಮದ ಸನ್ನಿವೇಶದಲ್ಲಿ ಧಾರ್ಮಿಕ ಆಚರಣೆಗಳ ಜೊತೆಯಲ್ಲಿ ಸಾಂಸ್ಕೃತಿಕವಾದಂಥ ವೈಭವಗಳು, ಸಾಂಸ್ಕೃತಿಕವಾದಂಥ ಕಲಾವಿದರನ್ನು ಕಲಾ ಪೋಷಣೆಯನ್ನು ಮಾಡತಕ್ಕಂಥ, ಪ್ರತಿಯೊಬ್ಬರ ಪ್ರತಿಭೆಗೆ ಬೇಕಾದಂಥ ಅವಕಾಶವನ್ನು ಕಲ್ಪಿಸಿಕೊಡತಕ್ಕಂಥ, ಇತಿಹಾಸದಲ್ಲಿ ಔಚಿತ್ಯಪೂರ್ಣವಾದಂಥ ಇಂಥ ಬ್ರಹ್ಮಕಲಶೋತ್ಸವದಲ್ಲಿ ಸಾಂಸ್ಕೃತಿಕ ಕಲೆ ಆರಾಧನೆ ಕೂಡ ಬಹಳ ವಿಶಿಷ್ಟವಾಗಿ ನಾಳ್ದು ನಡೀಲಿಕ್ಕಿದೆ. ನಾಲ್ಕು ವೇದಿಕೆ ಇದಕ್ಕೆ ನಿರ್ಮಾಣ ಆಗಿ ಯಕ್ಷಗಾನದ ಒಂದು ವೇದಿಕೆ ಬೇಗೆ ಬೇರೆ ಮಾಡಿ ಯಕ್ಷಗಾನದ ಎಲ್ಲ ಕಳೆದು ಹೋದಂಥ ಎಲ್ಲ ಸಾಧಕರು, ಕೀರ್ತಿಶೇಷರಾದವರಿಗೆ ನಾನೆಲ್ಲ ಆ ವೇದಿಕೆಯಲ್ಲಿ ಗುರುತಿಸುವಂಥ ಆ ಭಾವಚಿತ್ರದೊಂದಿಗೆ ಪ್ರಾರ್ಥಿಸುತ್ತೇನೆ. ಯಕ್ಷಗಾನದ ಪೋಷಣೆಗೆ, ಕಲೆಗೆ ಮತ್ತಷ್ಟು ಸ್ಫೂರ್ತಿ ಕೊಟ್ಟಂಥ ನಮ್ಮ ಧರ್ಮಸ್ಥಳ ಮೇಳದ ಭಾಗವತರಾದಂಥ ಮಯ್ಯರ ಒಂದು ಆ ಸ್ಟೇಜಿನಲ್ಲಿ ಎಲ್ಲ ರೀತಿಯ ಕಲಾ ಪ್ರಾಕಾರಗಳನ್ನು ಜೊತೆಯಲ್ಲಿ ಬೆಳಗಿಸಬೇಕು ಅನ್ನುವಂಥ ಒಂದು ಒಳ್ಳೆಯ ಚಿಂತನೆಯೊಂದಿಗೆ ಒಂದು ವೇದಿಕೆ ನಡೀತಾ ಇದೆ. ಅದರ ಜೊತೆಯಲ್ಲಿ ಮೂರು ವೇದಿಕೆ, ಒಂದು ಭಜನಾ ಕಾರ್ಯಕ್ರಮಕ್ಕೆ, ಮತ್ತೆರಡು ಬೇರೆ ಬೇರೆ ಭರತನಾಟ್ಯ, ಹರಿಕತೆ, ಯಕ್ಷಗಾನ, ತಾಳಮದ್ದಳೆ, ಇದಕ್ಕೆಲ್ಲ ಬೇರೆ ಬೇರೆ ಪೃಥಕವಾದಂಥ ನಾಲ್ನೂರಕ್ಕೂ ಹೆಚ್ಚು ಅರ್ಜಿಗಳು ಬಂದಿತ್ತು. ಅದಕ್ಕೆಲ್ಲ ಅವಕಾಶವನ್ನು ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಸಮಿತಿಯವರು ಪೂಜ್ಯ ಶ್ರೀಗಳ ಮಾರ್ಗದರ್ಶನದಲ್ಲಿ ಪೂಜ್ಯರು ಕೂಡ ಹೇಳಿದರು, ಯಾರಿಗೆ ಆ ಪ್ರತಿಭೆಯನ್ನು ಪಡೀಲಿಕ್ಕೆ ಇಲ್ಲಿ ಸೇವೆ ಮಾಡಲಿಕ್ಕೆ ಮನಸ್ಸಿದೆ ಅವರಿಗೆಲ್ಲ ನಾವು ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದ ಪೂಜ್ಯ ಶ್ರೀಗಳ ಮಾರ್ಗದರ್ಶನ ಮತ್ತು ಜೀರ್ಣೋದ್ಧಾರ ಸಮಿತಿಯವರ ಎಲ್ಲ ನಿರ್ಧಾರದ ಮೂಲಕ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ಇವತ್ತು ಅದಕ್ಕೋಸ್ಕರ ಒಂದು ಬೇರೆ ಆದಂಥ ಸಾಂಸ್ಕೃತಿಕ ಕಾರ್ಯಕ್ರಮದ ಒಂದು ಚಿತ್ರಣ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದೇವೆ. ಅದನ್ನೆಲ್ಲ ನಾವೆಲ್ಲ ಸದುಪಯೋಗ ಮಾಡಿಕೊಳ್ಬೇಕು. ಈ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ಯಶಸ್ವಿಯಾಗುವಂತೆ ನಾವೆಲ್ಲರೂ ಒಗ್ಗಟ್ಟಾಗಿ ಇರಬೇಕು, ಪ್ರೀತಿಯಲ್ಲಿ ಇರಬೇಕು. ಮತ್ತು ಇಲ್ಲಿ ಏನು ನಡೆದರೂ ಅದು ಆ ಮದ ಮದನಂತೇಶ್ವರ ಸಿದ್ಧಿವಿನಾಯಕನ ಏನು ಲೀಲೆ ಇದೆ, ಅವನ ಮಹಿಮೆ ಇದೆ. ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣನ ಅದೇ ರೀತಿ ಯತು ಯತಿಗಳ ಪಾದಸ್ಪರ್ಶ ಮುಂದಿನ ದಿವಸದಲ್ಲಿ ಆಗಲಿಕ್ಕಿದೆ. ಅವರೆಲ್ಲರ ಅನುಷ್ಠಾನ ದೇವತೆಗಳ ಅನುಗ್ರಹದಿಂದ, ಸ್ವರ್ಣಮಂತ್ರಾಕ್ಷತೆಯಿಂದ ಇನ್ನಷ್ಟು ಕಾರ್ಯ ಇಲ್ಲಿ ಯಶಸ್ವಿಯಾಗಿ ನಡೀಲಿಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಬೇಕು, ಪ್ರೀತಿಯಲ್ಲಿರಬೇಕು, ಒಳ್ಳೆಯದನ್ನೇ ನಿರೀಕ್ಷೆ ಮಾಡಬೇಕು, ಒಳ್ಳೆಯ ಮನೋಭಾವನ್ನೇ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆಯಲ್ಲಿ ಈ ಕಾರ್ಯಕ್ರಮದ ನಿಯೋಜನೆಯನ್ನು ಮಾಡಲಿಕ್ಕೆ ಬಹುಶಃ ಜೀರ್ಣೋದ್ಧಾರ ಸಮಿತಿಯವರು ಮತ್ತು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಮಾರ್ಗದರ್ಶಕರು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಆ ಮನೋಭಾವದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಬೇಕು, ಅದಕ್ಕೆ ಭಗವಂತ ಶಕ್ತಿ ಕೊಡಲಿ ಅಂತ ಪ್ರಾರ್ಥಿಸಿಕೊಂಡು ಪೂಜ್ಯ ಯಜ್ಞ ಶ್ರೀಗಳಿಗೆ ಶರಣಾರ್ಥಿಯನ್ನು ಸಮರ್ಪಿಸಿ ಈ ಕಾರ್ಯಕ್ರಮ ಔಚಿತ್ಯಪೂರ್ಣವಾಗಿ ನೆರವೇರಲಿಕ್ಕೆ ಮುಂದೆ ಬರತಕ್ಕಂಥ ಎಲ್ಲ ಯತಿಶ್ರೇಷ್ಠರ ಮಾರ್ಗದರ್ಶನ ಮತ್ತು ಕಾರ್ಯಕ್ರಮಕ್ಕೆ ಸ್ಫೂರ್ತಿಯಾಗಿರತಕ್ಕಂಥ ಭಕ್ತಾಭಿಮಾನಿಗಳು ಆ ಭಗವಂತನ ಸೇವೆಗೆ ಸಮರ್ಪಣಾ ಭಾವದ ಸೇವೆ, ಆ ಭಕ್ತಿ, ಆ ಪರವಶತೆ, ಆ ಭಾವ ಭಾವೈಕ್ಯತೆ ಈ ಪರಿಸರದಲ್ಲಿ ಸದಾ ಬೆಳಗಿ ಬರಲಿ, ಎಲ್ಲರಿಗೂ ಅದು ಸ್ಫೂರ್ತಿಯಾಗಲಿ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಗುರುಚರಣಕ್ಕೆ ಸಮರ್ಪಿಸುವ ಮೊದಲು ನಮ್ಮ ಕ್ಷೇತ್ರದ ಪ್ರಧಾನ ಅರ್ಚಕರಾದಂಥ ಕೃಷ್ಣೋಪಾಧ್ಯಾಯರು, ಪವಿತ್ರ ಪಾಣಿಗಳಾಗಿರತಕ್ಕಂಥ ನಮ್ಮ ಹಿರಿಯರು, ಅದೇ ರೀತಿ ವೇದಿಕೆಯಲ್ಲಿರತಕ್ಕಂಥ ಜೀರ್ಣೋದ್ಧಾರ ಸಮಿತಿಯ ಸದಸ್ಯರು, ಅಧ್ಯಕ್ಷರು, ಪದಾಧಿಕಾರಿಗಳು, ಸಾಂಸ್ಕೃತಿಕ ಕಾರ್ಯಕ್ರಮದ ಎಲ್ಲ ಸಮಿತಿಯವರು, ಎಲ್ಲ ಸ್ವಯಂ ಸೇವಕ ಬಂಧುಗಳು, ರಾತ್ರಿ ಹಗಲು ಶ್ರಮಿಸತಕ್ಕಂಥ ಎಲ್ಲ ಭಕ್ತಾದಿಗಳು, ವೈದಿಕ ಪ್ರಕ್ರಿಯೆಯನ್ನು ನಡೆಸ್ತಕ್ಕಂಥ ಎಲ್ಲ ವೈದಿಕೋತ್ತಮರು, ಎಲ್ಲರಿಗೂ ಇನ್ನಷ್ಟು ಭಗವಂತ ಶಕ್ತಿ ಕೊಡಲಿ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಗುರುಚರಣಕ್ಕೆ ಸಮರ್ಪಿಸ್ತಾ ಇದ್ದೇನೆ. ಜೈ ಗುರುದೇವ ಅವಧೂತ ಚಿಂತನೆ.